Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಬಿಳಿ ಗುಂಬಳಕಾಯ್ದು ಸಾಂಬಾರು, ಕೇರಳ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಸಿಪ್ಪೆ ತೆಗೆದು ಲಾಯ್ಕ್ ಮಾಡಿ ಹೋಳು ಮಾಡಿ ಇಟ್ಕೊಂಡಿದ್ದೆ. ಇದರ ಪ್ರಯೋಜನಗಳೆಲ್ಲ ತುಂಬ ನಾನು ದಿನ ಯಾವಾಗ ನೋಡಿದ್ರು ಹೇಳ್ತಾ ಇರ್ತೇನೆ ಫ್ರೆಂಡ್ಸ್. ಅಷ್ಟು ಒಳ್ಳೇದು ಆರೋಗ್ಯಕ್ಕೆ ನಮಗೆ, ಕೂದಲಿಗಂತೂ ತುಂಬ ಒಳ್ಳೇದು ಫ್ರೆಂಡ್ಸ್, ಕಣ್ಣಿಗೆ ಕೂದಲಿಗೆ. ಹಾಗಾಗಿ ಆಗಾಗ್ಗೆ ಮಾಡ್ತಾ ಮಾಡ್ತಾ ಇದ್ದರೆ ಒಳ್ಳೇದಲ್ಲ. ಹಾಗೆ ನಾನಿವತ್ತು ಇದರದ್ದೊಂದು ಕೇರಳದೊಂದು ಸಾಂಬಾರು ಮಾಡಿ ತೋರಿಸ್ತೇನೆ. ಇದನ್ನೊಂದು ಬೇಯ್ಕ್ ಹಾಕಂತೆ ಫ್ರೆಂಡ್ಸ್. ಫಸ್ಟಿಗೆ ಒಂಚೂರು ನೀರು ಹಾಕ್ಕೊಂಡು ಮುಚ್ಚಿಟ್ಬಿಡುವ. ನೋಡಿ ಫ್ರೆಂಡ್ಸ್, ಹೋಳು ಬೇಯ್ಕ್ ಹಾಕಿದೆ ಅಲ್ಲ, ಅದಕ್ಕೆ ಮಸಾಲೆ ಎಂಥದ್ದು ಇಲ್ಲ ಫ್ರೆಂಡ್ಸ್. ಹಸಿಮೆಣಸು ಬೇಕಾದಷ್ಟು, ನಮಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು, ಕಾಯಿ ಸಣ್ಣ ಹರ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಂತಾಯ್ತು ನೋಡುವ. ಗುಂಬಳಕಾಯಿ ಬೇಗ ಬೇಯ್ತದೆ, ಅದೇನು ಫ್ರೆಶ್ ಇತ್ತಲ್ಲ, ಮತ್ತು ಬೇಗ ಬೆಂದು ಬಿಡುತ್ತೆ. ನೋಡಿ, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ, ಫ್ರೆಂಡ್ಸ್ ಅರ್ಧ ಮಸಾಲೆ ಹಾಕೊಂಬ. ಫ್ರೆಂಡ್ಸ್ ಆಗಿದೆ ಇದು. ಇದಕ್ಕೆ ನೋಡಿ ಕತ್ತರಿಸ್ಕೊಂಡ ಬೇವಿನೆಲೆ ಕೊತ್ತಂಬರಿ ಸೊಪ್ಪು ಹಾಕ್ಯಂತ ಇದ್ದೆ ಫ್ರೆಂಡ್ಸ್. ಒಂಚೂರು ತೆಂಗಿನೆಣ್ಣೆ ಹಾಕ್ಯಂತ ಇದ್ದೆ. ಮುಚ್ಚಿಟ್ಟು ಬಿಡುವ ಫ್ರೆಂಡ್ಸ್. ಆಗಿದೆ, ಕೊದಿ ಬಂತು. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ಅದ ಕುಂಬಳಕಾಯಿ ಸಾಂಬಾರು ಹೈ ಕ್ಲಾಸ್, ಒಗ್ಗರಣೆ ಬೇಡ ಅಂತ ಬೇಡ ನೋಡಿ, ಹೈ ಕ್ಲಾಸ್ ಉಂಟಿದ್ದು. ಒಂದು ಮಜ್ಜಿಗೆ ಸಹ ಬೇಡ ಫ್ರೆಂಡ್ಸ್. ಹಾಗೆ ರುಚಿ ಹುಳಿ ಸಹ ಬೇಕಂತಿಲ್ಲ, ಅಷ್ಟು ರುಚಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಗುಂಬಳಕಾಯಿ ಪ್ರಯೋಜನಗಳು ಗೊತ್ತಿದ್ದ ಮೇಲಂತೂ ಖಂಡಿತ ನಾವು ಆಗಾಗ್ಗೆ ತಿನ್ನೋದು ಒಳ್ಳೇದು ಅಂತೇಳಿ ಹೇಳೋಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.